ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ ದೇಶ ಪ್ರೇಮಿಗಳೇ, ನಿಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ವಿಶೇಷ ಸುದ್ದಿ: ಭಾರತದ ಮೊದಲ ಜಾಗತಿಕ ಭದ್ರತಾ ತಯಾರಿಕಾ ಘಟಕ ಮೊರೊಕೊದಲ್ಲಿ ಸ್ಥಾಪನೆಗೊಂಡಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ರವರು ಸೆಪ್ಟೆಂಬರ್ 22 ಮತ್ತು 23ರಂದು ಮೊರೊಕ್ಕೊ ದೇಶಕ್ಕೆ ಭೇಟಿ ನೀಡಲಿದ್ದಾರೆ. ಈ ಭೇಟಿಯು ಭಾರತೀಯ ರಕ್ಷಣಾ ಸಚಿವರಿಂದ ಮೊರೊಕ್ಕೊಗೆ ಮೊದಲ ಅಧಿಕೃತ ಭೇಟಿಯಾಗಿದ್ದು, ಈ ಸಂದರ್ಭದಲ್ಲಿ ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಲಿಮಿಟೆಡ್ನ ಕ್ಯಾಸಾಬ್ಲಾಂಕಾದ ಘಟಕವನ್ನು ಉದ್ಘಾಟಿಸಲಿದ್ದಾರೆ. ಈ ಘಟಕ ಭಾರತದ ಮೊದಲ ವಿದೇಶಿ ರಕ್ಷಣಾ ಉತ್ಪಾದನಾ ತಯಾರಿಕಾ ಘಟಕವಾಗಿದ್ದು, ಮೊರೊಕ್ಕೊಗೆ ಮಾತ್ರವಲ್ಲ, ಆಫ್ರಿಕಾದಲ್ಲಿನ ಭಾರತೀಯ ರಕ್ಷಣಾ ಕೈಗಾರಿಕೆಗೆ ಒಂದು ದೊಡ್ಡ ಹೆಜ್ಜೆ ಎಂದು ತಿಳಿಯಲಾಗಿದೆ. ಕ್ಯಾಸಾಬ್ಲಾಂಕಾದ ಬೆರೆಚಿಡ್ನಲ್ಲಿ ಸ್ಥಾಪಿತವಾದ ಈ ಘಟಕ ಮೊರೊಕ್ಕೊ ಸೇನೆಯೊಂದಿಗೆ ಸಹಭಾಗಿತ್ವದಲ್ಲಿ ನಿರ್ಮಿತವಾಗಿದೆ. ಈ ಘಟಕದಲ್ಲಿ ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಲಿಮಿಟೆಡ್ ಮತ್ತು DRDO ಸಹಯೋಗದಲ್ಲಿ ಅಭಿವೃದ್ಧಿಪಡಿಸಿದ ವೀಲ್ಡ್ ಆರ್ಮರ್ಡ್ ಪ್ಲಾಟ್ಫಾರ್ಮ್ ಅಥವಾ WhAP 8x8 ಎಂಬ ಆಂಫಿಬಿಯಸ್ ಇನ್ಫ್ಯಾಂಟ್ರಿ ಕಂಬ್ಯಾಟ್ ವಾಹನವನ್ನು ಅಸೆಂಬಲ್ ಮಾಡಲಾಗುತ್ತದೆ. ಈ 8 ಚಕ್ರದ ವಾಹನವು ಎಲ್ಲ ಭೂಭಾಗದ ಪರಿಸ್ಥಿತಿಗಳಲ್ಲಿ ಕಾರ್ಯನಿರ್ವಹಿಸಲು ಸಕ್ಷಮವಾಗಿದ್ದು, ಲಡಾಖ್ನಂತಹ ಗಡಿ ಪ್ರದೇಶದಲ್ಲಿಯೂ ಭಾರತೀಯ ಸೇನೆಯಿಂದ ಸೀಮಿತವಾಗಿ ಬಳಸಲಾಗುತ್ತಿದೆ. ಸೆಪ್ಟೆಂಬರ್ನಲ್ಲಿ ಮೊರಾಕೊ ಮತ್ತು ಟಾಟಾ ಗ್ರೂಪ್ ನಡುವೆ ಈ ವಾಹನದ ತಯಾರಿಕೆಗಾಗಿ ಒಪ್ಪಂದಕ್ಕೆ ಸಹಿ ಮಾಡಲಾಗಿತ್ತು. ಭಾರತೀಯ ಸೇನೆಯು ಈಗಾಗಲೇ ಸೀಮಿತ ಸಂಖ್ಯೆಯಲ್ಲಿ WhAP 8x8 ಅನ್ನು ಬಳಸುತ್ತಿದೆ. ರಕ್ಷಣಾ ಸಚಿವಾಲಯದ ಹೇಳಿಕೆಯಲ್ಲಿ, ಈ ಘಟಕ ಆಫ್ರಿಕಾದಲ್ಲಿ ಮೊದಲ ಭಾರತೀಯ ರಕ್ಷಣಾ ಉತ್ಪಾದನಾ ತಯಾರಿಕಾ ಘಟಕವಾಗಿದ್ದು, ಆತ್ಮನಿರ್ಭರ ಭಾರತದ ಯೋಜನೆಯಡಿ ಭಾರತೀಯ ರಕ್ಷಣಾ ಕೈಗಾರಿಕೆಯ ಜಾಗತಿಕ ಹಾದಿಯಲ್ಲಿ ಮಹತ್ತರ ಹೆಜ್ಜೆ ಎಂದು ಹೇಳಿದರು. ಈ ಘಟಕವು ವಾರಕ್ಕೆ 100 ಕಂಬ್ಯಾಟ್ ವಾಹನಗಳನ್ನು ಉತ್ಪಾದಿಸಲು ಸಾಧ್ಯವಾಗಿದ್ದು, ಸುಮಾರು 350 ಜನರಿಗೆ ಉದ್ಯೋಗ ಒದಗಿಸುತ್ತದೆ. ಹೆಚ್ಚಿನ ಭಾಗದ ಕೆಲಸ ಭಾರತದಲ್ಲಿಯೇ ನಿರ್ವಹಿಸಲಾಗುವುದು. ಇದರಿಂದ ಭಾರತೀಯ ಕಂಪನಿಗಳು ಆಫ್ರಿಕಾದ ದೊಡ್ಡ ರಕ್ಷಣಾ ಮಾರುಕಟ್ಟೆಗೆ ತಮ್ಮ ಉತ್ಪಾದನೆಗಳನ್ನು ವಿಸ್ತರಿಸಲು ಅವಕಾಶ ದೊರಕಲಿದೆ. ರಕ್ಷಣಾ ಸಚಿವರಾದ Rajnath Singh Morocco ಭೇಟಿ ಸಂದರ್ಭದಲ್ಲಿ ಅಲ್ಲಿನ ರಕ್ಷಣಾ ಸಚಿವ ಅಬ್ದೆಲ್ಲತೀಫ್ ಲೌಡಿಯೆ ಅವರೊಂದಿಗೆ ಎರಡೂ ರಾಷ್ಟ್ರಗಳ ನಡುವೆ ರಕ್ಷಣಾ, ತಂತ್ರಜ್ಞಾನ ಮತ್ತು ಕೈಗಾರಿಕಾ ಸಹಕಾರವನ್ನು ಹೆಚ್ಚಿಸಲು ಸಭೆ ನಡೆಸಲಿದ್ದಾರೆ. ಅವರು ಅಲ್ಲಿನ ಕೈಗಾರಿಕಾ ಮತ್ತು ವಾಣಿಜ್ಯ ಸಚಿವ ರಿಯಾದ್ ಮೆಜ್ಜೂರ್ ಅವರನ್ನು ಭೇಟಿಯಾಗಲಿದ್ದಾರೆ. ಹೊಸ ಉದ್ಯಮಿಕ ಸಹಕಾರದ ಅವಕಾಶಗಳನ್ನು ಪರಿಶೀಲಿಸಲು ಭಾರತ ಮತ್ತು ಮೊರೊಕ್ಕೊ ನಡುವೆ ಭದ್ರತಾ ಸಹಕಾರಕ್ಕಾಗಿ ಒಂದು ಒಪ್ಪಂದಕ್ಕೆ ಸಹ ಸಹಿಯಾಗಲಿದೆ. ಈ ಒಪ್ಪಂದವು ಭಾರತೀಯ ಮತ್ತು ಮೊರೊಕ್ಕೊ ಸೇನೆಯ ನಡುವೆ ತರಬೇತಿ, ವಿನಿಮಯಗಳು, ಕೈಗಾರಿಕಾ ಸಂಪರ್ಕಗಳನ್ನು ವಿಸ್ತರಿಸಲು ಸಹಾಯ ಮಾಡಲಿದೆ. ಇತ್ತೀಚೆಗೆ ಭಾರತೀಯ ನೌಕಾಪಡೆಯ ಯುದ್ಧನೌಕೆಗಳು ಕ್ಯಾಸಾಬ್ಲಾಂಕಾದ ನ್ಯಾವಿಗೇಷನ್ ಬಂದರಿನಲ್ಲಿ ನಿಯಮಿತವಾಗಿ ಭೇಟಿ ನೀಡುತ್ತಿರುವುದನ್ನು ನೋಡಬಹುದಾಗಿದೆ. ಭಾರತ ಮತ್ತು ಮೊರೊಕ್ಕೊ ನಡುವಿನ ಭದ್ರತಾ ಸಂಬಂಧಗಳು ಸದಾ ಗಟ್ಟಿಯಾಗಿ ಬೆಳೆಯುತ್ತಿವೆ. Rajnath Singh ಅವರ ಮೊರೊಕ್ಕೊ ಭೇಟಿ ಈ ಸಂಬಂಧಗಳಲ್ಲಿ ಹೊಸ ಹಂತವನ್ನು ಸೂಚಿಸುತ್ತದೆ. ಮುಂದಿನ ವರ್ಷ ನಡೆಯಲಿರುವ ಇಂಡಿಯಾ ಆಫ್ರಿಕಾ ಫೋರಂ ಸಮ್ಮಿಟ್ಗೆ ಮುನ್ನ ಈ ಭೇಟಿಯು ಭದ್ರತಾ ಸಂಬಂಧಗಳ ದೃಢತೆಯನ್ನು ತೋರಿಸುತ್ತದೆ. ಹಿಂದಿನ ವರ್ಷ ಮೊರೊಕ್ಕೊ ಅಧಿಕಾರಿಗಳು ಭಾರತೀಯ ಕಂಪನಿಗಳಿಗೆ ಸುಲಭವಾಗಿ ಪರಿಸರದ ಅನುಮತಿ, ಕಡಿಮೆ ಕಚೇರಿ ಪ್ರಕ್ರಿಯೆ ಮತ್ತು ಲಾಭದಾಯಕತೆಯನ್ನು ಒದಗಿಸಲು ಬಯಸುತ್ತಿರುವುದು ತಿಳಿಸಿದ್ದರು. ಮೊರೊಕ್ಕೊವು ಆಫ್ರಿಕಾ ಮತ್ತು ಯುರೋಪ್ಗಾಗಿ ಭಾರತೀಯ ಕಂಪನಿಗಳಿಗೆ ದ್ವಾರವಾಗಿರಲಿದೆ ಎಂದು ಪ್ರೊಜೆಕ್ಷನ್ ಕೂಡ ನೀಡಲಾಗಿತ್ತು. ಇತ್ತೀಚೆಗೆ ಮೊರೊಕ್ಕೊ ಸೇನೆ 92 ಹೈ ಡ್ಯೂಟಿ 6 ಚಕ್ರದ ಸೈನಿಕ ಟ್ರಕ್ಗಳನ್ನು ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ನಿಂದ ಪಡೆದಿದೆ. ಕಳೆದ ವರ್ಷ ಟಾಟಾ ಗ್ರೂಪ್ ಜೊತೆ LPTA 2445 dump ಟ್ರಕ್ಗಳ ಒಪ್ಪಂದಕ್ಕೆ ಸಹಿ ಮಾಡಲಾಗಿದೆ. ಇದು ಕಷ್ಟಕರ ಭೂಭಾಗದಲ್ಲಿ ನಿರ್ಮಾಣ ಸಾಮಗ್ರಿಗಳು, ನೀರು ಮತ್ತು ಸರಬರಾಜು ಸಾಗಿಸಲು ಬಳಸಲಾಗುತ್ತದೆ. ಮೊರೊಕ್ಕೊ ತನ್ನ ಸೇನೆಯನ್ನು ನವೀಕರಿಸಲು ಮತ್ತು ಉತ್ತಮವಾಗಿ ಸಜ್ಜುಗೊಳಿಸಲು ಉತ್ಸುಕವಾಗಿದೆ. ಈಗ US, Israel, China ಸೇರಿದಂತೆ ಹಲವು ರಾಷ್ಟ್ರಗಳು ಅದರ ರಕ್ಷಣಾ ಸರಬರಾಜುದಾರರಾಗಿವೆ. ಭಾರತವು ತನ್ನ ರಕ್ಷಣಾ ಉತ್ಪನ್ನಗಳನ್ನು ಆಫ್ರಿಕಾದ ಮಾರುಕಟ್ಟೆಯಲ್ಲಿ ಹೆಚ್ಚಿಸಲು ಬಯಸುತ್ತಿದೆ. ಸರ್ಕಾರದ ವಿವಿಧ ಪ್ರಯತ್ನಗಳು, ಬಿಲ್ಯಾಟ್ರಲ್ ಭೇಟಿ ಮತ್ತು ಪ್ರಸ್ತಾವನೆಗಳು ಈ ಉದ್ದೇಶವನ್ನು ದೃಢಪಡಿಸುತ್ತವೆ. ಇದು ಭಾರತ ಆಫ್ರಿಕಾ ಭದ್ರತಾ ಸಹಕಾರದಲ್ಲಿ ಒಂದು ಹೊಸ ಅಧ್ಯಾಯ ಆರಂಭವಾಗಲಿದೆ.
4 से 10 किलोमीटर प्रति घंटा की गति से चलती है। श्रीमान WhAP vehicle का छोटा भाग यहीं समाप्त होता।
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.